ನಮಸ್ಕಾರ ಎಲ್ಲರೂ ಹೆಂಗದರ್ರಿ? ಆರಾಮದರಿ? ನಾನು ಇವತ್ತಿನ ವಿಡಿಯೋದಾಗ ರೀ ನಿಮಗೆ ಆಕಳ ಸಗಣಿಯಿಂದ ಹೆಂಗೆ ವಿಭೂತಿ ಮಾಡೋದಂತ ತೋರಿಸ್ಬೇಕಂತ ಅಂದ್ಕೊಂಡೇನಿ ರೀ. ಅದಕ್ಕಿಂತ ಮೊದಲು ಎಸ್.ಜಿ. ನರಸಿಂಹಾಚಾರ್ಯ ಹೇಳುವಂಥ ಒಂದು ಮಾತು ನೆನಪಾಗ್ತೈತಿ. ಅದೇನಪ್ಪ ಅಂತಂದರೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು ಅಂತ ಮಾತು ನಿಜ ಅಲ್ವಾ? ಅದು 100ಕ್ಕೆ 100 ಸತ್ಯ ಅಲ್ವಾ ಅದು? ಇವಾಗ ಹೆಂಗೆ ಮಾಡೋದಂತೇಳಿ ನೋಡೋಣ್ರಿ. ಇದ ನೋಡ್ರಿ ವಿಭೂತಿ ನಾವು ಯಾವಾಗಲೂ ಮನೆಯಲ್ಲಿನ ಮಾಡ್ಕೋತೀವಿ ರೀ. ಯಾಕಂದ್ರೆ ಮನೆಯಲ್ಲಿ ಆಕಳಿದೆ, ಅದರಲ್ಲೂ ಜವಾರಿ ಆಕಳಿದೆ. ಅದು ಈಗ ಅದ್ರ ಸಂತತಿ ನಶಿಸಿ ಹೋಗ್ತಾ ಇದೆ. ಜಾಸ್ತಿಯಾಗಿ ಜವಾರಿ ಆಕಳ ಇವಾಗ ಸಿಗೋದಿಲ್ಲ, ಕಡಿಮೆ ಇದೆ ರೀ. ಇವಾಗ ಅದರ ಸಂತತಿ ಕಡಿಮೆ ಆಗಿದೆ. ನಮ್ಮ ಮನೆಯಲ್ಲಿ ಪೂಜೆ ಅಂತ ಮಾಡೋಕ್ಕೇ ನಾವು ಒಂದು ಆಕಳನ್ನು ತೊಗೊಂಡಿದ್ದೀವಿ. ಅದರಿಂದ ನಮಗೆ ತುಂಬ ಅಂದರೆ ತುಂಬ ನಮ್ಮ ಜೀವನದಲ್ಲಿ ತುಂಬ ಬದಲಾವಣೆಗಳಾಗಿದ್ದಾವೆ ರೀ. ಇದ ನೋಡ್ರಿ ನಮ್ಮ ಮನೆ ಮಹಾಲಕ್ಷ್ಮಿ, ಬೇಡಿದ್ನೆಲ್ಲ ಕರುಣಿಸುವ ತಾಯಿ. ಬೆಳಿಗ್ಗೆ ಇವಳ ಪಾದಕ್ಕೆ ನಮಸ್ಕಾರ ಮತ್ತು ಪೂಜೆ ಇಲ್ಲದೆ ನಮ್ಮ ದಿನಾನೇ ಸ್ಟಾರ್ಟ್ ಆಗಂಗಿಲ್ಲ. ಮೊದಲು ಇವಳ ಪೂಜೆ ಆದಮೇಲೆ ನಮ್ಗೆ ದಿನ ಸ್ಟಾರ್ಟ್ ಆಗ್ತೈತಿ. ಸಗಣಿ ಒಳಗೆ ಎಲ್ಲ ಮೇವು ಕಸ ಕಡ್ಡಿ ಎಲ್ಲ ಸೇರ್ಕೊಂಡೈತ್ರಿ. ಅದನ್ನು ನಾನು ಬರೀ ಸಗಣಿ ಸಗಣಿ ಅಷ್ಟೇ ಆರಿಸ್ಕೊಳತ್ತೇನೆ ರೀ. ಆಮೇಲೂ ಮತ್ತು ಅದನ್ನೆಲ್ಲ ಸ್ವಚ್ಛಂಗೆ ಮಾಡ್ಕೋಬೇಕಾಗ್ತೈತ್ರಿ. ಹಂಗೆ ಕಸ ಕಡ್ಡಿಯಿಂದ ಮಾಡಕ್ಕೆ ಬರಂಗಿಲ್ಲ ರೀ. ಎಲ್ಲನೂ ಸಗಣಿ ನಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಸಗಣಿನ ತೊಗೊಳತ್ತೇನೆ ರೀ. ಇದರಿಂದನ ನಾನು ಮನೆಯಲ್ಲಿನ ಧೂಪನ ಮಾಡ್ಕೋತೇನೆ ರೀ. ಹಾಗೆ ಕುಳ್ಳಂತ ಇರ್ತೈತಲ್ಲ ರೀ ಆಕಳ ಕುಳ್ಳ, ಅದರಿಂದ ನನಗೆ ಅದು ಧೂಪ ಹಾಕೋಕೆ ಈಸಿ ಆಗ್ತೈತೆ ರೀ. ಅದಕ್ಕೋಸ್ಕರ ನಾನು ಯಾವಾಗಲೂ ಇದೇ ತೆರನಾಗಿ ಮಾಡಿಟ್ಕೋತೀನಿ ರೀ. ಕಾರ್ತಿಕ್ ಮಾಸದಲ್ಲಿ ಮಾಡಿದ್ನಿ ರೀ, ಅದನ್ನ ವಿಡಿಯೋ ಹಾಕೋದು ಲೇಟ್ ಆಗತೈತಿ. ಪ್ರತಿ ವರ್ಷ ನಾನು ಕಾರ್ತಿಕ ಮಾಸ, ಶ್ರಾವಣ ಮಾಸದಲ್ಲಿ, ಶಿವರಾತ್ರಿ ದಿವಸದಲ್ಲಿನ ಇದನ್ನು ವಿಭೂತಿನ ಮಾಡೋಕೆ ಸ್ಟಾರ್ಟ್ ಮಾಡ್ಕೋತೀನಿ. ಇವಾಗ ಸಗಣಿ ಸಗಣಿ ಅಷ್ಟೇ ತೊಗೊಂಡೇನಿ ರೀ. ಸಗಣಿ ಎಲ್ಲ ತೊಗೊಂಡ ಪೂರ್ತಿಯಾಗಿ ಪುಡಿ ಮಾಡ್ಕೋಬೇಕ್ರಿ. ಅದನ್ನು ಅದ್ರೊಳಗಿನ ಕಸ ಕಡ್ಡಿ ಎಲ್ಲನೂ ತೆಗೆದು ನೋಡಿರಿ ಎಷ್ಟು ಕ್ಲೀನ್ ಮಾಡ್ಕೊಂಡೇನು. ಎಲ್ಲ ಕ್ಲೀನ್ ಮಾಡ್ಕೊಂಡು ಅದನ್ನು ಪುಡಿ ಮಾಡ್ಕೋಬೇಕ್ರಿ. ಪುಡಿ ಮಾಡ್ಕೊಂಡು ನಾವು ಬೆರಣಿಯನ್ನು ತಟ್ಕೋಬೇಕು. ನಾವು ಕುಳ್ಳು ಅಂತೀವಿ ರೀ, ಬೆರಣಿ ತಟ್ಕೋಬೇಕ್ರಿ. ನೀವು ಬೆರಣಿ ಕುಳ್ಳು ಅಂದರೆ ಕೆಲವೊಬ್ರಿಗೆ ಗೊತ್ತಾಗಂಗಿಲ್ಲ ರೀ. ಈಗ ತೋರ್ಸಾತೀನಲ್ರಿ, ಈ ತೆರನಾಗಿ ಬೆರಣಿ ತಟ್ಕೋಬೇಕ್ರಿ. ಇದು ಬೆರಣಿ ತಟ್ಟಾಕ ನಮ್ಗೆ ಬರಲಿಲ್ಲ ರೀ. ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ಹಾಕ್ಕೊಂಡ್ರಿ. ಪೂರ್ತಿ ಉದುರು ಉದುರು ಆಗಾಕೈತದ, ಅದು ಸರಿಯಾಗಿ ತಟ್ಟೋಕೆ ಬರಲಿಲ್ಲ ರೀ. ಅದಕ್ಕೆ ನೀರು ಹಾಕ್ಕೊಂಡ್ರಿ. ಎಲ್ಲನೂ ಚಂದಮ್ಗೆ ಕಲಿಸ್ಕೋಬೇಕ್ರಿ. ನೀರು ಮತ್ತು ಕರೆಕ್ಟ್ ಹದ ಬರಬೇಕು. ಅಲ್ಲಿವರೆಗೂ ಸ್ವಲ್ಪ ನೀರು, ಭಾಳ ನೀರು ಹಾಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವು ಒಣಗಬೇಕಾದ್ರೆ ಮತ್ತು ಭಾಳ ಟೈಮ್ ತೊಗೋತೈತಿ. ಇವನ್ನ ಇಷ್ಟು ಹಿಂಗೆ ತಟ್ಟಿ ಇಟ್ಕೋಬೇಕ್ರಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ತಟ್ಟಿ ಇಟ್ಕೋಬೇಕು. ಹಿಂಗೆ ತಟ್ಟಿ ಇಟ್ಕೊಳತ್ತೀನಿ ರೀ. ಇವನ್ನೆಲ್ಲನೂ ನಾನು ಮ್ಯಾಲ ಟೆರೆಸ್ ಮೇಲೆ ಹೋಗಿ ಬಿಸಿಲಿಗೆ ಆರು ಹಾಕ್ತೀನಿ ರೀ. ಇಲ್ಲಿ 7ರಿಂದ 7 ಅಥವಾ 8 ಭರಣಿ ಏನೋ ಆಗಿದ್ದು ರೀ ಅವ. ಅವ್ನ ಪೂರ್ತಿನ ಬಿಸಿಲಿಗೆ ಒಣಗಿಸ್ಕೊತೀನಿ ರೀ. ಇದು ನಾನು ಒಂದು ವಾರ ಒಣಗಿಸ್ಕೊಂಡೀನಿ ರೀ. ಯಾಕಂದ್ರೆ ಪೂರ್ತಿ ಒಣಗ್ತಂದ್ರೆ ಚಂದಮ್ಗೆ ಸುಟ್ಟ ವಿಭೂತಿ ಮಾಡೋಕೆ ಬರ್ತೈತಿ ಅಂತ ಹೇಳ್ರಿ. ಪೂರ್ತಿಯಾಗಿ ಬಿಸಿಲಿರೋ ಜಾಗದೊಳಗೆ ಒಣಗಿ ಹಾಕ್ರಿ. ಮಳೆಗಾಲದೊಳಗೆ ಮಾಡೋಕೆ ಬರಂಗಿಲ್ಲ ರೀ. ಯಾಕಂದ್ರೆ ಮಳೆಗಾಲದಾಗ ತೋದು ಅಂದ್ರೆ ಮಾಡೋಕೆ ಬರಂಗಿಲ್ಲ. ಬಿಸಿಲಿದ್ದಾಗನ ಮಾಡ್ಕೋಬೇಕಾಗ್ತೈತಿ. ನಾನು ಪೂರ್ತಿನ ಎಷ್ಟು ಭರಣಿ ಮಾಡ್ಕೊಂಡಿನಲ್ರಿ ಎಲ್ಲನೂ ಬಿಸಿಲಿಗೆ ಹಾಕೊಳತ್ತೇನೆ ರೀ.
ಅವು ಒಣಗಾಕ ಒಂದು ವಾರಷ್ಟು ಟೈಮ್ ಬಿಟ್ಟೀನಿ ರೀ. ಭಾಳ ಬಿಸಿಲಿತ್ತಂದ್ರೆ 4-5 ದಿವ್ಸದಾಗೂ ಒಣಗ್ತೈತಿ. ಆದ್ರೆ ನಾನು ಒಂದು ವಾರನ ಬಿಟ್ಟೀನಿ. ಇವಾಗ ನೋಡಿರಿ ಪೂರ್ತಿಯಾಗಿ ಒಣಗಿದವು. ಅದನ್ನು ಒಂದು ಸಣ್ಣ ಮಣ್ಣಿನ ಬುಟ್ಟಿ ಒಳಗೆ ಇಟ್ಕೊಂಡೇನಿ ರೀ. ಪಣತಿ ಅಂತಲೂ ಕರೀತಾರೆ. ನಾವು ಮಾನಮಿ ಒಳಗೆ ಇದ್ರೊಳಗನ ದೀಪ ಹಾಕಿರ್ತೀವಿ. ಅದ ಪಣತಿ ಇತ್ತಂತ ಅದ್ರೊಳಗನ ಅದು ತೊಗೊಂಬಂದು ಇಟ್ಕೊಂಡೇನಿ ರೀ. ಪೂರ್ತಿಯಾಗಿ ನೋಡಿರಿ ಎಷ್ಟು ಒಣಗಿದವು. ಇವಾಗ ಅದ್ರ ಮ್ಯಾಲೆ ಒಂದೊಂದು ಕರ್ಪೂರ ಇಟ್ಕೊಂಡು ಅದಕ್ಕೆ ಬೆಂಕಿ ಹಚ್ಚಿ ಸುಟ್ಕೋಬೇಕ್ರಿ. ಅವು ಪೂರ್ತಿಯಾಗಿ ಬೂದಿ ಆಗಬೇಕು, ಅಲ್ಲಿವರೆಗೂ ಇಟ್ಕೋಬೇಕು. ಹಿಂಗೆ ನೀವೇನು ಮಾಡಿರಿ, ಬೆಂಕಿ ಹಚ್ಚಿ ಒಂದು ಸ್ವಲ್ಪ ಹೋಗಿ ಗಾಳಿಗೆ ಇಟ್ರಂದ್ರೆ ಗಾಳಿಗೆ ಪೂರ್ತಿಯಾಗಿ ಒಂದು ಹಾಫ್ ಆ್ಯನ್ ಅವರ್ ಅಂದ್ರೆ ಅರ್ಧ ಗಂಟೆ ಒಳಗನ ರೀ ಪೂರ್ತಿ ಬೂದಿಯಾಗಿ ಬಿಡ್ತೈತೆ ರೀ. ಆಮೇಲೆ ಒಂದು 10 ನಿಮಿಷ ಬಿಟ್ರಂದ್ರೆ ಅದು ಬೂದಿ ಸಹಿತ ಆರ್ತೈತಿ. ಗಾಳಿಗೆ ಇಡ್ಬೇಕು ರೀ. ಮನೆಯಲ್ಲಿ ಇದು ಹಿಂಗೆ ಇಟ್ಕೊಂಡು ಅಂದ್ರೆ ಹೊಗೆ ತುಂಬ್ತೈತೆ ರೀ. ಅದಕ್ಕೆ ಹೊರಗನ ಇಟ್ಕೋಬೇಕು ರೀ. ಹೊರಗಿದ್ದು ಗಾಳಿಗೆ ಜಾಸ್ತಿ ಬೆರಣಿ ಹತ್ಕೋತೈತಿ ನೋಡಿರಿ. ಈಗ ಗಾಳಿಗಿಟ್ಟು 1 ಅವರ್ ಒಳಗೆ ಈ ಥರನಾಗಿ ನನಗೆ ಬೂದಿ ರೆಡಿ ಆಗಿತ್ತು ರೀ. ಇದನ್ನು ಇನ್ನೆಲ್ಲನೂ ಚಂದಂಗೆ ಚಾಣಿಗೆ ಹಾಕೋತೇನೆ ರೀ. ಒಂದು ಬುಟ್ಟಿ ಒಳಗೆ ಈಗ ತೋರ್ಸಾತೀನಲ್ರಿ, ಹಿಂಗೆ ಚಾಣಿಗೆ ಹಾಕೋಬೇಕ್ರಿ. ಚಾಣಿಗೆ ಹಾಕೊಳ್ಳೋದ್ರಿಂದ ಏನಾದರೂ ಹಂಗೆ ಮಣ್ಣಾಯಿತು, ಕಸ ಕಡ್ಡಿ ಏನೇ ಇದ್ರೂ ಅದು ಮ್ಯಾಲೆ ಉಳಿತೈತ್ರಿ. ನಮ್ಮ ಪ್ಯೂರ್ ಬೂದಿ ಕೆಳಗಡೆ ಬರ್ತೈತಿ. ಅದಕ್ಕಾಗಿ ಚಾಣಿಗೆ ಹಾಕೊಳತ್ತೀನಿ ರೀ. ನೀವು ಡೈರೆಕ್ಟನು ನೀರಲ್ಲಿನೂ ಹಾಕೋಬೋದು, ಆದರೆ ಈ ತೆನಾಗಿ ಚಾಣಿಗೆ ಹಾಕೊಳ್ಳೋದ್ರಿಂದ ಯಾವುದೋ ಕಸ ಕಡ್ಡಿ ಇರಂಗಿಲ್ಲ ರೀ. ಇದನ್ನು ನೀವು ಇಷ್ಟ, ನೀವು ವಿಭೂತಿ ಬೇಡಪ್ಪ ಅಂತಂದ್ರೆ ಇದನ್ನು ಅಷ್ಟನ್ನು ನೀವು ಹಣೆಗೆ ಇಟ್ಕೊಳ್ಳೋದ್ರಿಂದ ತುಂಬ ಆರೋಗ್ಯಕರವಾದಂತಹ ಬೆನಿಫಿಟ್ಸ್ ಇದಾವೆ ರೀ. ಹಾಗೆ ನಮ್ದು ಶರೀರದೊಳಗೆ ಬದಲಾವಣೆನೂ ಆಗ್ತಾವೆ ರೀ. ಇದನ್ನ ಇಷ್ಟ ಹಚ್ಕೊಂಡ್ರು ನಡಿತೈತಿ. ಈಗ ಅಂದರೆ ನಾವು ಶ್ರೀ ಕ್ಷೇತ್ರ ಶ್ರೀಶೈಲ ಒಳಗೂ ಇದನ್ನಷ್ಟೇ ಕೊಡ್ತಾರೆ ರೀ ಅವ್ರು ಬೂದಿನ. ಇದೇ ಪ್ರಸಾದವಾಗಿ ನಾವು ಡೈಲಿ ಇದನ್ನೇ ಹಣೆಗೆ ಹಚ್ಕೋತೀವಿ. ವಿಭೂತಿ ಅಲ್ಲದೆ ಇದನ್ನೇ ಅಂಗಾರ ಅಂತಲೂ ಯೂಸ್ ಮಾಡ್ತೀವಿ. ನಮ್ಮ ಸೈಡ ಜಾಸ್ತಿ ಅಂಗಾರನ ಕೊಡ್ತಾರೆ ರೀ. ಇವಾಗ ಅದನ್ನು ನೀರೊಳಗೆ ಹಾಕೊಂಡು ಒಂದು 2-3 ಸರಿ ಸ್ವಚ್ಛಂಗೆ ತೊಳ್ಕೊಂಡು ನೀರನ್ನು ಬಸ್ಕೋಬೇಕ್ರಿ. ಯಾಕಂದ್ರೆ ಅದು ಕಲರ ಕರ್ರನಂದ ಹೋಗಬೇಕು. ಅದಕ್ಕೋಸ್ಕರ ಪೂರ್ತಿಯಾಗಿ 2-3 ಸಾರಿ ತೊಳ್ಕೊಂಡು ಒಂದು ಅರಿವಿ ಒಳಗೆ ಸೋರ್ಸ್ಕೊಂಡ್ರೆ ಅಂದ್ರೆ ಅದು ನಮ್ಗೆ ಕೆಳಗಿಂದು ಗಟ್ಟಿ ಅಂಶ ಉಳಿತೈತ್ರಿ. ಅದರಿಂದನ ನಮ್ಗೆ ವಿಭೂತಿ ಮಾಡೋಕೆ ಬರ್ತೈತ್ರಿ. ಒಂದು 2-3 ಸಾರಿ ತೊಳ್ಕೊರಿ ಸ್ವಚ್ಛಂಗೆ. ತೊಳ್ಕೊಂಡು ಒಂದು ಬಿಳಿ ಬಟ್ಟೆ ಒಳಗೆ ಅದನ್ನು ಸೋಸ್ಕೋರಿ. ಸೋಸ್ಕೊಂಡು ಅದೇನು ಗಟ್ಟಿ ಅಂಶ ಇರ್ತೈತಲ್ರಿ, ಅದರಿಂದನ ನಾವು ವಿಭೂತಿ ಮಾಡ್ಕೋಬೇಕು. ಇವಾಗ ನಾನು ತೋರ್ಸಾತೀನಲ್ರಿ, ಈ ತೆರನಾಗಿ ಒಂದು 2-3 ಸಾರಿ ತೊಳ್ಕೊಂಡು ಹಿಂಗೆ ಸೋಸ್ಕೋರಿ. ಸೋಸ್ಕೊಂಡು ಅದು ಗಟ್ಟಿ ಗಟ್ಟಿ ಅಂಶ ಮೇಲ್ಗಡೆ ಅರಿವಿ ಒಳಗೆ ಉಳಿತೈತ್ರಿ, ಕೆಳಗಡೆ ನೀರಿನ ಅಂಶ ಹೋಗ್ತೈತಿ. ಇದರಲ್ಲಿ ನೀವು ಸ್ವಲ್ಪ ಸುಣ್ಣನೂ ಹಾಕ್ಕೋಬೋದು ರೀ. ಸುಣ್ಣ ಹಾಕ್ಕೊಳ್ಳೋದ್ರಿಂದ ಒಂಚೂರು ಜಾಸ್ತಿ ಕಲರ್ ಬರ್ತೈತಿ. ಸುಣ್ಣ ಹಚ್ಕೊಂಡ ಶರೀರ ಸುಡುತ್ತ ಅಂತಾರೆ, ಅದಕ್ಕಾಗಿ ನಾನೇನು ಸುಣ್ಣ ಅದು ಹಾಕ್ಕೊಂಡಿಲ್ಲ, ಹಂಗೆ ಮಾಡ್ಕೊಂಡೇನಿ ರೀ.
ಈ ತೆರನಾಗಿ 1 ಅವರ ಬಿಟ್ಟು ಅದು ನೀರು ಪೂರ್ತಿಯಾಗಿ ಸೋಸಿ ಹೋಗ್ಬೇಕ್ರಿ. 1 ಅವರ್ವರೆಗೂ ಅದನ್ನು ಹಂಗೆ ನೀರಾಗ ಬಸ್ಯಾಕಿಡಬೇಕು. ಇವಾಗ ನೋಡಿರಿ, ಪೂರ್ತಿ ಗಟ್ಟಿ ಅಂಶ ಅಷ್ಟೇ ಉಳ್ದೈತಿ. ಇದರಿಂದ ಈ ಬತ್ತಿ ಇವಾಗ 1-2 ನಿಮಿಷದೊಳಗೆ ನಮ್ಗೆ ಈ ಬತ್ತಿ ರೆಡಿ ಆಗ್ತಾವೆ. ನಿಮ್ಗೆ ಯಾವ ಸೈಜಿಗೆ ಬೇಕು ನೋಡಿರಿ, ಆ ಸೈಜಿಗೆ ಮಾಡ್ಕೋಬೋದು. ಆದರೆ ಪ್ರೊಸೀಜರ್ ಒಂದು ವಾರ ಬೇಕಾಗುತ್ತೆ ರೀ ಇದನ್ನು ಮಾಡ್ಕೊಳಕ್ಕೆ. ಯಾಕಂದ್ರೆ ಅದು ಬೆರಣಿ ಒಣಗಬೇಕಲ್ರಿ, ಅಲ್ಲಿವರೆಗೂ ಒಂದು 4-5 ದಿವಸ ಬೇಕಾಗ್ತೈತಿ. ಆದ್ರೆ ಮಾಡೋಕ್ಕೇನು ಜಾಸ್ತಿ ಟೈಮ್ ಬೇಕಾಗಂಗಿಲ್ಲ, ಒಣಗಾಕ ಜಾಸ್ತಿ ಟೈಮ್ ಬೇಕು. ನಿಮ್ಗೆ ಯಾವ ಆಕಾರಕ್ಕೆ ಬೇಕು ನೋಡಿರಿ, ಆ ಆಕಾರಕ್ಕೆ ತಟ್ಕೋರಿ. ನಾನು ಸಣ್ಣ ಸಣ್ಣ ಎರಡು ಮಾಡ್ಕೊಂಡೀನು. ನೀವು ರೌಂಡಂಗೇನೂ ಮಾಡ್ಕೋಬೋದು, ಉದ್ದಂಗೇನೂ ಮಾಡ್ಕೋಬೋದು. ನಾನಿಲ್ಲಿ ಉದ್ದಾಗಿನ ಮಾಡ್ಕೊಳತ್ತೀನಿ. ಸಣ್ಣ ಸಣ್ಣ ದೊಡ್ಡ ಆದ್ರೆ ಮಕ್ಳು ಎಲ್ಲಾದರೂ ಹಚ್ಕೊಳ್ಳುವಾಗ ಒಡಿತಾವ ಅಂಥೇಳಿ ಸ್ವಲ್ಪ ಸಣ್ಣ ಸಣ್ಣವನ್ನ ಮಾಡ್ಕೊಳತ್ತೀನಿ ರೀ ನಾನು. ಈ ತೆರನಾಗಿ ನಿಮ್ಗೆ ಯಾವ ಸೈಜಿಗೆ ಬೇಕು ನೋಡಿರಿ, ಆ ಸೈಜಿಗೆ ಮಾಡ್ಕೋರಿ. ಇವಾಗ ನೋಡಿರಿ, ನಮ್ಮ ಈ ಬತ್ತಿ ರೆಡಿ ಆಯಿತು. ಇದನ್ನು ಬಿಸಿಲಿಗೆ 1ರಿಂದ 2 ದಿವಸ ಒಣಗಿಸಿದ್ರೆ ನಮಗೆ ಹಣೆಗೆ ಹಚ್ಕೊಳ್ಳೋಕ್ಕೆ ರೆಡಿ ಆದ ವಿಭೂತಿ. ಈಗ ನಾನು ಒಂದು ಪ್ಲೇಟ್ ಒಳಗೆ ಹಾಕಿ ಬಿಸಿಲಿಗೆ ಒಣಗಾಕಿಡ್ತೇನೆ ರೀ. 2 ದಿವಸ ಆಗ್ತೈತಿ. 2 ದಿವಸ ಆದ್ಮ್ಯಾಗ ಪೂರ್ತಿಯಾಗಿ ನಮ್ಗೆ ಈ ಬತ್ತಿ ರೆಡಿ ಆಗ್ತೈತಿ. ನಾನು ಈಗಾಗಲೇ ಮಾಡಿರುವಂಥ ಈ ಬತ್ತಿನ ಇತ್ತು, ಅದನ್ನು ತೋರ್ಸಾತೀನಿ ನೋಡಿರಿ. ಇದೇ ನೋಡಿರಿ ನಾವು ಮೊದಲು ಮಾಡಿರುವಂಥ ಈ ಬುತ್ತಿ ಈ ತೆರನಾಗಿ ಕಾಣಿಸುತ್ತೆ. ನಾನು ದೊಡ್ಡ ಸೈಜ್ನಲ್ಲಿ 2 ಮಾಡ್ಕೊಂಡಿದ್ದೆ. ಇದನ್ನು ಒಂದು ಹಚ್ಕೊಂಡು ಹಚ್ಕೊಂಡು ಆಯಿತು, ಇದೊಂದು ಉಳಿದಿದೆ. ಅದಕ್ಕೆ ಇದು ಒಂದೇ ಇರೋದ್ರಿಂದ ನಾನು ಮತ್ತೆ ಮಾಡೋಕ್ಕೆ ಮಾಡ್ತಿದ್ದೆ. ಅದನ್ನು ನಿಮ್ಗೆ ತೋರಿಸ್ಬೇಕಂತೇಳಿ ವಿಡಿಯೋ ಮಾಡ್ಕೊಂಡೇನ್ರಿ. ವಿಡಿಯೋ ಮಾಡ್ಕೊಂಡು ನಿಮ್ಗೆ ತೋರ್ಸಾತೀನಿ. ಹೆಂಗೆ ಅನಿಸ್ತು ನಿಮ್ಗೆ ವಿಭೂತಿ ಮಾಡೋದು ನೋಡಿ ನಿಮ್ಗೆ ಏನು ಅನಿಸ್ತು ಅಂತೇಳಿ ನಾನು ಕಮೆಂಟ್ ಬಾಕ್ಸ್ನೊಳಗೆ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಸರ್ವೇ ಜನ ಸುಖಿನೋ ಭವಂತು.